ಬೈಂದೂರು.
ನಿಮಗೆ ನಮ್ಮ ಶುಭಾಶಯಗಳು.
ಶುಭಾಶಯಗಳು. ಇವತ್ತು ಈ ಒಂದು ಬೈಂದೂರು ಘಟಕದ ಅಧ್ಯಕ್ಷರ ಆಯ್ಕೆಯ ಒಂದು ಪ್ರಕ್ರಿಯೆ ಈ ಸಭೆಯಲ್ಲಿ ಕುಂದಾಪುರ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಮಾನ್ಯ ರಾಘವೇಂದ್ರ ಶೆಟ್ಟಿ ಅವರಿದ್ದಾರೆ. ಹಾಗೆ ನಮ್ಮ ಕುಂದಾಪುರದ ತಾಲೂಕು ಅಧ್ಯಕ್ಷ ಕರವೇ ಮುಖಂಡರಾಗಿರ್ತಕ್ಕಂಥ ಅಣ್ಣ ಪೂಜಾರಿ ಅವರಿದ್ದಾರೆ. ಮತ್ತು ಎಲ್ಲ ರಾಜೇಶ್ ಪೂಜಾರಿ ಅವರ ತಂಡ ಇಲ್ಲಿದ್ದಾರೆ ಮಿತ್ರರು. ಹಾಗೆ ಇವತ್ತು ರಾಜೇಶ್ ಪೂಜಾರಿ ಅವರನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಬೈಂದೂರು ತಾಲೂಕು ನಾವು ಅಧ್ಯಕ್ಷರನ್ನಾಗಿ ಇವತ್ತು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ನಿಮಗೆ ವಿಶೇಷವಾದ ಅಭಿನಂದನೆ. ಮತ್ತು ಕನ್ನಡದ ಕೆಲಸಗಳು ಒಳ್ಳೆಯ ರೀತಿಯಲ್ಲಿ ಆಗಬೇಕು. ನಾಡು ನುಡಿ ವಿಚಾರವಾಗಿ ಬಂದಾಗ ತಾವು ಸೈನಿಕರಂತೆ ನೀವು ನಿಮ್ಮೊಟ್ಟಿಗೆ ಇಡೀ ಸೈನಿಕ ಪಡೆಯನ್ನು ಅತ್ಯಂತ ಯಶಸ್ವಿಯಾಗಿ ಕಟ್ತೀರಿ ಅಂತ ಹೇಳಿ ಭರವಸೆ ನನಗಿದೆ. ನಮಸ್ಕಾರ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದ್ದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದ್ದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.